ಹಲ್ಲೆಲೂಯಾ. ನಮ್ಮ ರಕ್ಷಕ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಪ್ರಿಯರೇ ನಿಮ್ಮನ್ನು ವಂದಿಸುವವನಾಗಿದ್ದೇನೆ. ಪ್ರಿಯರೇ, ಇಡೀ ಜಗತ್ತು ಕ್ರಿಸ್ತನ ಹಬ್ಬದ ಆಚರಣೆ ಮಾಡ್ತಾ ಉಂಟು ಅಲ್ವಾ, ಡಿಸೆಂಬರ್ ಇಪ್ಪತ್ತೈದು ಎಂಬುದಾಗಿ. ಆದರೆ ಪ್ರಿಯರೇ, ಡಿಸೆಂಬರ್ ಇಪ್ಪತ್ತೈದು ಕ್ರಿಸ್ತನ ಹುಟ್ಟಿದ ದಿನವಲ್ಲ. ಆದರೆ ಕ್ರಿಸ್ತನು ಹುಟ್ಟಿದ್ದಾನೆ ಹೌದು. ಹಾಗಿರುವಾಗ ಆತನು ಹುಟ್ಟಿದ ದಿನದ ಆಚರಣೆಯನ್ನು ಡಿಸೆಂಬರ್ ಇಪ್ಪತ್ತೈದಕ್ಕೆ ಇಡೀ ಜಗತ್ತು ಆಚರಣೆ ಮಾಡ್ತಾ ಉಂಟು ಪ್ರಿಯರೇ. ಸರ್ವಶಕ್ತನ ತಂದೆ ದೇವರು ತನ್ನ ಒಬ್ಬನೇ ಮಗನನ್ನು, ಯೇಸು ಕ್ರಿಸ್ತನನ್ನು ತನಗಾಗಿ ಉಳಿಸಿಕೊಳ್ಳದೆ ಅದನ್ನು ನಮಗಾಗಿ ಕೊಟ್ಟನು. ಯೋಹಾನ ಮೂರನೇ ಅಧ್ಯಾಯ ಹದಿನಾರರ ವಚನ ಹೇಳ್ತದೆ, ದೇವರು ಈ ಲೋಕದ ಮೇಲೆ ಬಹಳ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು, ಆತ ನಂಬುವ ಒಬ್ಬನಾದರೂ ಕೂಡ ನಾಶವಾಗದೆ ನಿತ್ಯ ಜೀವನ ಪಡೆಯಬೇಕೆಂಬುದಾಗಿ ಕೊಟ್ಟನು ಎಂಬುದಾಗಿ. ಪ್ರಿಯರೇ, ಎಂಥ ಒಂದು ಅದ್ಭುತವಾದ ಕಾರ್ಯ. ಇವತ್ತು ನೀವು ತಂದೆ ದೇವರು ಕಳಿಸಿಕೊಟ್ಟಂಥ ಒಬ್ಬನೇ ಮಗನಾದ ಯೇಸು ಕ್ರಿಸ್ತನನ್ನು ನಿಮ್ಮ ಸ್ವಂತ ರಕ್ಷಕನಾಗಿ ಹೃದಯದಲ್ಲಿ ನಂಬಿ ಬಾಯಲ್ಲಿ ಅರಿಕೆ ಮಾಡಿ ಆತನ ಹೆಸರು ರಕ್ಷಣೆ ಹೊಂದುವುದಾದರೆ ರಕ್ಷಣೆ ಅದು ನಂಬಿಕೆ ಮೂಲಕ ನಿಮ್ಮದಾಗಿರ್ತದೆ. ಆಮೇನ್. ಪ್ರಿಯರೇ, ಸತ್ಯವೇದದಲ್ಲಿ ಯೆಶಾಯ ಒಂಬತ್ತನೇ ಅಧ್ಯಾಯ ಆರರಿಂದ ಏಳನೇ ವಚನ ಈ ರೀತಿಯಾಗಿ ಹೇಳ್ತದೆ, ಒಂದು ಮಗು ನಮಗಾಗಿ ಹುಟ್ಟಿದೆಯಷ್ಟೆ, ವರದ ಮಗನು ನಮಗೆ ದೊರೆತನು, ಆಡಳಿತವು ಅವನ ಬಾಹುವಿನ ಮೇಲಿರುವುದು, ಅದ್ಭುತ ಸ್ವರೂಪನು, ಆಲೋಚನಕರ್ತನು, ಪರಾಕ್ರಮಿಯಾದ ದೇವರು, ನಿತ್ಯನಾದ ತಂದೆ, ಸಮಾಧಾನದ ಪ್ರಭು ಎಂಬವು ಅವನ ಹೆಸರು. ಅವನ ಮುಖಾಂತರ ದಾವೀದನ ಸಿಂಹಾಸನದ ಆಡಳಿತವು ಅಭಿವೃದ್ಧಿಯಾಗುವುದು, ದಾವೀದನ ರಾಜ್ಯದಲ್ಲಿ ನಿತ್ಯ ಸಮಾಧಾನವಿರುವುದು. ಆ ರಾಜ್ಯವು ಇಂದಿನಿಂದ ಯಾವಾಗಲೂ ನೀತಿ ನ್ಯಾಯಗಳ ಮೂಲಕ ಸ್ಥಾಪಿತವಾಗಿ ಸ್ಥಿರಗೊಳ್ಳುವುದು. ಸೇನಾಧೀಶ್ವರನಾದ ಯೆಹೋವನ ಆಗ್ರಹವು ಇದನ್ನು ನೆರವೇರಿಸುವುದು ಎಂಬುದೇ. ಎಂಥದ್ದು ಅದ್ಭುತವಾದ ವಾಗ್ದಾನ ಪ್ರಿಯರೇ. ದೇವರು ಏನು ಯೆಶಾಯನ ಮೂಲಕ ವಾಗ್ದಾನ ಮಾಡಿದ್ನು ಅದನ್ನು ಫುಲ್ಫಿಲ್ ಮಾಡಿದ. ಹಾಲೆಲೂಯಾ, ಆಮೆನ್. ನಮ್ಮ ದೇವರು ಸತ್ಯವಂತನು, ಜೀವಸ್ವರೂಪನು, ಆಲೋಚನಕರ್ತನು, ಪರಾಕ್ರಮಶಾಲಿ ದೇವರಾಗಿದ್ದಾನೆ. ಹಾಲೆಲೂಯಾ, ಆಮೆನ್. ಆಡಳಿತವು ಆತನ ಬಾಹುವಿನ ಮೇಲೆ ಇರುವುದೆಂಬುದಾಗಿ ವಾಕ್ಯ ಹೇಳ್ತದೆ. ಆಮೆನ್. ನಾವು ಆರಾಧನೆ ಮಾಡುವಂಥ ದೇವರು ಸರ್ವಶಕ್ತನು, ಮಹೋನ್ನತನು, ಆತನು ಯೇಸು ಕ್ರಿಸ್ತನು. ಆತನು ಈ ಲೋಕಕ್ಕೆ ಬಂದದ್ದು ಜಾತಿ ಸ್ಥಾಪನೆಗಾಗಿ ಅಲ್ಲ, ಪ್ರೀತಿ ಸ್ಥಾಪನೆಗಾಗಿ. ಕಳೆದು ಹೋಗಿದ್ದಂತಹ ಪ್ರೀತಿಯನ್ನು, ತಂದೆಯ ದೇವರು ಹಾಗೂ ಮನುಷ್ಯರ ನಡುವೆ ಕಳೆದು ಹೋಗಿದ್ದಂತಹ ಪ್ರೀತಿಯನ್ನು ಮರುಸ್ಥಾಪಿಸಲು ಆತನು ಬಂದನು. ಯಜ್ಞದ ಕುರಿಯಾಗಿ ಆತನು ಬಂದನು. ಯೇಸು ಕ್ರಿಸ್ತನು ತನ್ನನ್ನು ತಾನು ಒಪ್ಪಿಸಿಕೊಟ್ಟನು ಪ್ರಿಯರೇ, ನನಗಾಗಿ ನಿಮಗಾಗಿ. ನಾವು ಆತನ ಪ್ರೀತಿಗೆ ಯೋಗ್ಯರಲ್ಲದಾಗಿದ್ದಾಗ ಆತನು ನಮಗಾಗಿ ತನ್ನ ಪ್ರಾಣವನ್ನು ಒಪ್ಪಿಸಿಕೊಟ್ಟನು. ಆತನ ಬಾಸುಂಡೆಯಿಂದ ನಮಗೆ ಗುಣವಾಯಿತು.
ಆಮೆನ್. ಆತನು ಜಜ್ಜಲ್ಪಟ್ಟನು, ಆತನಿಗೆ ಮುಳ್ಳಿನ ಕಿರೀಟಗಳು ಇಟ್ಟಲ್ಪಟ್ಟವು. ಆತನು ತಂದೆ ದೇವರು ಹಾಗೂ ನಮ್ಮ ನಡುವೆ ಒಬ್ಬ ಮಧ್ಯವರ್ತಿಯಾಗಿದ್ದಾನೆ, ಮೀಡಿಯೇಟರ್ ಆಗಿದ್ದಾನೆ. ಎಂತಹ ಒಂದು ಅದ್ಭುತ ಸ್ವರೂಪನಾದ ದೇವರಾದ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನನ್ನು ನಾವು ಪಡೆದಿದ್ದೇವೆ ಪ್ರಿಯರೇ. ತಂದೆ ದೇವರು ಕೊಟ್ಟದ್ದು ನಮಗೆ. ಆಮೆನ್. ಆತನು ನಮಗಾಗಿ ಸತ್ತನು. ಆತನು ಹುಟ್ಟಿದ್ದೇ ನಮಗೋಸ್ಕರ ಸಾಯಲಿಕ್ಕಾಗಿ. ಇದನ್ನು ನೆನಪಲ್ಲಿಟ್ಕೊಳ್ಬೇಕು ಪ್ರಿಯರೇ. ಇವತ್ತು ನಾವು ಕ್ರಿಸ್ತನ ಹುಟ್ಟಿದ ದಿನದ ಆಚರಣೆಯನ್ನು ಮಾಡ್ತಿದ್ದೇವೆ, ಡಿಸೆಂಬರ್ ಇಪ್ಪತ್ತೈದು ಅಲ್ಲವೇ? ಆತನು ಹುಟ್ಟಿದ್ದಾನೆ ಯಾವಾಗ ಎಂಬುದಾಗಿ ಬೈಬಲಲ್ಲಿ ಕೂಡ ಅದು ಯಾವ ದಿನ ಎಂಬುದಾಗಿಲ್ಲ ಅಲ್ಲವೇ? ಆದರೆ ಆತನು ಹುಟ್ಟಿದ್ದಾನೆ. ಆ ಹುಟ್ಟಿದ ದಿನದ ಆಚರಣೆಯನ್ನು ನಾವು ಇವತ್ತು ಎಲ್ಲರೂ ಇಡೀ ಜಗತ್ತಿನಾದ್ಯಂತ ಮಾಡ್ತೇವೆ. ಆತನು ಲೋಕದಲ್ಲಿ ಹುಟ್ಟಿಯಾಗಿದೆ. ಹುಟ್ಟಿ ಆತನ ಕಾರ್ಯಗಳನ್ನು ಮಾಡಿ ತಂದೆ ದೇವರ ಬಲಪಾರ್ಶ್ವದಲ್ಲಿ ಈಗಾಗಲೇ ಜಯಶಾಲಿಯಾಗಿ ಕೂತಾಗಿದೆ. ಆಮೆನ್. ಜಗತ್ತಿನಾದ್ಯಂತ ಆತನ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾರೆ. ನಿಜವಾಗಿ ಪ್ರಿಯರೇ, ಈ ಆಚರಣೆ ಮಾಡುವಾಗ ನಾವು ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಬೇಕು. ಆತನು ಯಾಕೆ ಬಂದದ್ದು ಲೋಕಕ್ಕೆ, ಈ ಉದ್ದೇಶವನ್ನು ಮಾತ್ರ ಆತನು ತನ್ನ ಪ್ರಾಣವನ್ನು ಹಾಗೂ ರಕ್ತವನ್ನು ಸುರಿಸಿ ನಮ್ಮನ್ನು ಖರೀದಿಸಿದ್ದಾನೆ. ಎಷ್ಟೋ ಆತ್ಮಗಳು ನಶಿಸಿ ಹೋಗಬಾರದೆಂಬುದಾಗಿ ಆತನು ತನ್ನ ಪ್ರಾಣವನ್ನು ಕೊಟ್ಟನು. ಯಾರು ತಂದೆ ದೇವರು ಕಳಿಸಿಕೊಟ್ಟದ್ದು ಯಾಕೆ? ಯೇಸು ಸ್ವಾಮಿನೇ ಯಾರು ಕೂಡ ನಾಶವಾಗಬಾರದು, ಒಂದು ಆತ್ಮ ಕೂಡ ನಾಶವಾಗಬಾರದು ಎಂಬುದಾಗಿ ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನ ಮುಖಾಂತರ ರಕ್ಷಣೆ ಹೊಂದಲಿ ಜನಗಳು ಎಂಬುದಾಗಿ. ಈ ಮುಖ್ಯವಾದ ವಿಷಯಗಳನ್ನು ನಾವು ಇವತ್ತು ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಳ್ಳದಂತಹ ಒಂದು ಜನರಾಗಿರುವುದಾದರೆ, ಕ್ರಿಸ್ಮಸ್ ವರ್ಷ ವರ್ಷ ಬರ್ತದೆ, ನಾವು ಆಚರಣೆ ಮಾಡ್ತೇವೆ, ಗಮ್ಮತ್ತು ಮಾಡ್ತೇವೆ, ಅದಕ್ಕೇನು ಅರ್ಥವೇ ಇರುವುದಿಲ್ಲ ಪ್ರಿಯರೇ. ವರ್ಷ ವರ್ಷ ಬರ್ತದೆ, ಹೋಗ್ತದೆ ಕ್ರಿಸ್ಮಸ್. ಆದರೆ ಇವತ್ತು ನಿಮ್ಮ ಕ್ರಿಸ್ಮಸ್ ಯಾವ ರೀತಿ ನೀವು ಆಚರಣೆ ಮಾಡಿ, ಕ್ರಿಸ್ತನನ್ನು ಒಳಗೊಂಡಂಥ, ಕ್ರಿಸ್ತಿಯ ಪ್ರೀತಿಯನ್ನು ಹೊಂದಿಕೊಂಡಂಥ ಕ್ರಿಸ್ಮಸ್ಸನ್ನು ಸೆಲೆಬ್ರೇಟ್ ಮಾಡ್ತೀರಾ? ನನ್ನ ರಕ್ಷಕನು ಹುಟ್ಟಿದ್ದಾನೆ, ಪಾಪದಲ್ಲಿದ್ದಂತಹ ನನ್ನನ್ನು ಆತನು ಪ್ರಾಣವನ್ನು ಕೊಟ್ಟು ತನ್ನ ರಕ್ತವನ್ನು ಸುರಿಸಿ ನನ್ನ ರಕ್ಷಕನು ನನಗೋಸ್ಕರ ಪ್ರಾಣವನ್ನು ಕೊಟ್ಟು ನನ್ನನ್ನು ಪಾಪದಿಂದ ಬಿಡಿಸಿ ಆತನ ತ್ಯಾಗವುಳ್ಳ ಪ್ರೀತಿಯ ಬಗ್ಗೆ ಅರಿವಿಟ್ಟುಕೊಂಡು ನಾವು ಕ್ರಿಸ್ಮಸ್ಸನ್ನು ಸೆಲೆಬ್ರೇಟ್ ಮಾಡ್ತಿದ್ದೇವೆ. ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಬೇಕು ಅಲ್ಲವೇ ಪ್ರಿಯರೇ? ನಿಜವಾದ ಕ್ರಿಸ್ಮಸ್ ಯಾವಾಗ ನೀವು ಹೃದಯದಲ್ಲಿ ಕ್ರಿಸ್ತನನ್ನು ಅರಿತುಕೊಂಡು, ಕ್ರಿಸ್ತನ ಪ್ರೀತಿಯನ್ನು ಅರಿತುಕೊಂಡು, ಆತನನ್ನು ಆತುಕೊಂಡು, ದೇವರ ವಾಕ್ಯ ಹೇಳ್ತದೆ, ಒಬ್ಬನು ನೀರಿನಿಂದಲೂ ಆತ್ಮದಿಂದ ಹುಟ್ಟದಿದ್ದರೆ ದೇವರಾಜ್ಯ ಸೇರಲಾರನೆಂಬುದಾಗಿ ಅಲ್ಲವೇ? ನಿಜವಾದ ಕ್ರಿಸ್ಮಸ್ ಪ್ರಿಯರೇ, ನೀವು ಆತನಿಗೋಸ್ಕರ ಜೀವಿಸುವಂಥದ್ದೇ ಆಗಿದೆ. ಆತನನ್ನು ನಿಮ್ಮ ಸ್ವಂತ ರಕ್ಷಕ ಎಂಬುದಾಗಿ ಹೃದಯದಲ್ಲಿ ನಂಬಿ ಬಾಯಲ್ಲಿ ಅರಿಕೆ ಮಾಡಿ ಆತನ ರಕ್ಷಣೆ ಹೊಂದಿಕೊಂಡು, ಆತನ ಪರಿಶುದ್ಧ ನಿರ್ದೀಕ್ಷೆಯನ್ನು ಪಡ್ಕೊಂಡು ಆತನಿಗೋಸ್ಕರ ಜೀವಿಸುವಂಥದ್ದು, ಆತನು ನಮಗೆ ಕೊಟ್ಟಂಥ ಪ್ರೀತಿಯನ್ನು ಇನ್ನಿತರರಿಗೆ ನಾವು ಹಂಚಿಕೊಳ್ಳುವಂಥದ್ದು, ಇನ್ನಿತರರಿಗೆ ಕ್ರಿಸ್ತಿಯ ಪ್ರೀತಿಯನ್ನು ತೋರಿಸುವಂಥದ್ದು, ಇದು ನಿಜವಾದ ಕ್ರಿಸ್ಮಸ್ ಆಗಿದೆ ಪ್ರಿಯರೇ. ಹಲ್ಲೆಲೂಯಾ, ಆಮೆನ್. ಕ್ರಿಸ್ಮಸ್ ಎನ್ನುವಂಥದ್ದು ಖಾಲಿ ಡಿಸೆಂಬರ್ ಇಪ್ಪತ್ತೈದಕ್ಕೆ ಕ್ರಿಸ್ತನ ಜನನ ದಿನದ ಸಂಭ್ರಮವನ್ನು ಆಚರಣೆ ಮಾಡುವಂಥ ದಿನ ಮಾತ್ರ ಆಗಿರದೆ, ಅದನ್ನು ನಾವು ಇನ್ನಿತರಿಗೆ ಕ್ರಿಸ್ತಿಯ ಪ್ರೀತಿಯನ್ನು ತೋರಿಸುವಂಥದ್ದು, ಇನ್ನಿತರನ್ನು ಕ್ರಿಸ್ತನ ಕಡೆಗೆ ನಡೆಸುವಂತಹ ಒಂದು ಕ್ರಿಸ್ತನ ಒಂದು ಹುಟ್ಟಿದಬ್ಬದ ಆಚರಣೆಯ ದಿನವಾಗಿರಬೇಕು. Amen. Blessed Christmas celebration day. God bless you. ಯೇಸು ಕ್ರಿಸ್ತನ ಪ್ರೀತಿ, ಕೃಪೆ, ಆಶೀರ್ವಾದಗಳು ಸದಾಕಾಲ ನಿಮ್ಮೊಂದಿಗೆ, ನಿಮ್ಮ ಕುಟುಂಬದೊಂದಿಗೆ ಸದಾ ಇರಲಿ. Amen. God bless you.